Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ನಾನು ಇನ್ನೊಂದು ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳ ಬೆಳಗ್ಗೆನೆ ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಥರ ಸಿಂಪಲ್ ರಂಗೋಲಿನ ಬಿಡಿಸಿದ್ದೆ. ಅಂದರೆ ಒಂಥರ ಮಳೆ ಬರೋ ವಾತಾವರಣ ಆ ಥರ ಇತ್ತು, ಅದಕ್ಕೋಸ್ಕರ ಸಿಂಪಲ್ಲಾಗಿಯೇ ರಂಗೋಲಿನ ಬಿಡಿಸಿದ್ದಂಥದ್ದು, ಬಾರ್ಡ್ರ್ ಮಾತ್ರ ಹಾಕಿ. ನೋಡಿ, ಅವತ್ತು ಬಂದ್ಬಿಟ್ಟು ಫ್ರೈಡೇ ಆಗಿರುತ್ತೆ. ಹಾಗೆ ಒಂದು ಕ್ಲಿಕ್ ನಮ್ಮ ಗಿಡಗಳನ್ನೂ ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಎಲ್ರಿಗೂ ಗೊತ್ತೇ ಇರುತ್ತೆ ನನಗೆ ಗಿಡಗಳು ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ನಾನು ರಂಗೋಲಿ ಹಾಕಿದ ಟೈಮಲ್ಲಿ ಮೋಡ ಮೋಡ ಥರ ಇತ್ತು ನೋಡಿ. ಇವಾಗ ನೋಡಿದ್ರೆ ಚೆನ್ನಾಗಿ ಬಿಸಿಲು ಬಂದುಬಿಟ್ಟಿದೆ. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಸಿಂಪಲ್ ಆದಂಥ ರಂಗೋಲಿನ ಬಿಡಿಸಿದ್ದಿದ್ದು. ಇನ್ನು ಬೆಳಿಗ್ಗೆ ಎಲ್ಲನೂ ಮಕ್ಕಳಿಗೆ ಎಲ್ಲ ರೆಡಿ ಮಾಡಿ ಎಲ್ಲ ಹೋದರು ಅವರೂ. ನೋಡಿ, ಇಲ್ಲಿ ಬಂದ್ಬಿಟ್ಟು ಕೋಳಿ ಮೊಟ್ಟೆ ಇಕ್ಕಿ ಎಲ್ಲ ಆಗಿದೆ. ನಾನು ಅದೇ ಹೇಳ್ದೆ ಅಲ್ವಾ, ಮರಿಗಳು ಮಾಡಿಸೋದು ಬೇಡ, ಒಂದಕ್ಕೆ ಹಾಕಿದ್ದೆ, ಅದನ್ನು ಬೇಡ ಬೇಡ ಅಂತ ಹೇಳ್ಬಿಟ್ಟು ಒಂದು ಮ ಕೋಳಿಗೆ ಹಾಕಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಇನ್ಯಾವುದಕ್ಕೂ ಬೇಡ ಅಂತ ಹೇಳಿದ್ರೆ ನೋಡಿ ಇದೂ ಇಟ್ಟಿದೆ. ಎಲ್ಲಿ ಹೋದರೆ ಅಲ್ಲಿ ಈ ಥರ ಬಂದು ಕೂತ್ಕೊಳ್ಳುತ್ತೆ ನೋಡಿ, ಒಂಥರ ಕೇಳ್ಕೊಳ್ಳೋ ಥರ ಇದು ಮಾಡ್ತಾಯಿತ್ತು. ಅದಕ್ಕೋಸ್ಕರ ಆದರೂ ನೋಡಿ, ಬೇರೆ ಟೈಮಲ್ಲಾದರೆ ಸಿಗ್ತಾನೇ ಇರಲಿಲ್ಲ, ಹೆದ್ರ್ಕೊಂಡು ಹೋಗ್ತಾಯಿತ್ತು. ಇವಾಗ ಬಂದು ಯಾವ ಥರ ಇದೆ, ಹೋದರೆ ಹೋಗಲಿ ಅಂತ ಹೇಳ್ಬಿಟ್ಟು ಒಂದು ಹತ್ತು ಮೊಟ್ಟೆ ಹಾಕಿ ಮರಿ ಮಾಡೋಕ್ಕೆ ಅಂತ ಹೇಳಿ ಕೂರಿಸಿದ್ದೀನಿ. ನೋಡಿ, ಮೂಕ ಪ್ರಾಣಿಗಳು ಅಂದರೆ ಎಷ್ಟು ಚೆನ್ನಾಗಿರ್ತಾವಲ್ವ. ಅದೆಲ್ಲ ಆಗಿದ್ದಾದಮೇಲೆ ನಾನು ಚಟ್ನಿ ಮಾಡೋಣ, ಟೊಮೊಟೊ ಎಲ್ಲ ಜಾಸ್ತಿ ಇತ್ತು, ಚಟ್ನಿ ಮಾಡೋಣ ಏನಾದರೂ ಹುಳಿ ಹುಳಿಯಾಗಿ. ಇನ್ನು ನನ್ನ ಮಗನಿಗೂ ಇಷ್ಟನೇ, ಸಾಂಬಾರಿಗೆ ಆ ಥರ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಸೈಡಲ್ಲೇ ತಿಂತಾ ಇರ್ತಾನೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಬಂದ್ಬಿಟ್ಟು ಮೊದಲು ಟೊಮೊಟೊಸ್ನ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ಟೊಮೊಟೊ, ಬದನೆಕಾಯಿ, ಮೆಣಸಿನ್ಕಾಯಿನೂ ಸ್ವಲ್ಪ ಹಸಿ ಮೆಣಸಿನ್ಕಾಯಿನೂ ಚೆನ್ನಾಗಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಒಂದು ಬಾಣಲೆಯಲ್ಲಿ ಸ್ವಲ್ಪ ಆಯಿಲ್ನ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿ ಮೊದಲು ಬದನೆಕಾಯಿನೂ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಮತ್ತು ಟೊಮೊಟೊನೂ ಹಾಕಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಹಾಗೆ ಟೊಮೊಟೊ ಎಣ್ಣೆ ಇದು ನೀರು ಬಿಟ್ಕೊಳ್ಳುತ್ತಲ್ವ, ಅದಕ್ಕೆ ನೀರು ಏನೂ ಹಾಕೋಷ್ಟಿಲ್ಲ, ನಾವು ನೀರು ಏನೂ ಹಾಕೋದಿಲ್ಲ. ಅದಕ್ಕೋಸ್ಕರನೇ ನಾವು ಹಾಗೆ ಎತ್ತಿಟ್ಟರೆ ಒಂದು ವಾರ ಆದರೂ ಬರುತ್ತೆ. ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಒಂಥರ ಉಪ್ಪಿನಕಾಯಿ ಥರ ಚೆನ್ನಾಗಿರತ್ತೆ. ನೋಡಿ, ಈ ಥರ ಉಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಳನ ಮುಚ್ಚಿಟ್ಟು ಕುದಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಟ್ಟು ತೆಗೆದ್ರೆ ಈ ಥರ ಆಗಿತ್ತು. ಸರಿ, ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಂಡಿದ್ದೀನಿ.
ಎಷ್ಟೇ ಟೊಮೊಟೊ ಹಾಕಿದ್ರೂ ಅದು ಹುಳಿ ಅಷ್ಟೊಂದು ಹುಳಿ ಬರೋದಿಲ್ವಲ್ಲ. ಇದಕ್ಕೆ ಖಾರ ಎಲ್ಲ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ, ಅದರಿಂದ ಖಾರ ಎಲ್ಲ ಜಾಸ್ತಿ ಇರತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುಳಿಗೆ ಅಂತ ಹೇಳ್ಬಿಟ್ಟು ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ನೀವು ಕ್ವಾಂಟಿಟಿನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನೋಡಿ, ಆ ಟೊಮೊಟೊ ಎಲ್ಲನೂ ಆರಲಿ, ಆರೋ ಅದು ಆರೋಷ್ಟ್ರೊಳಗಡೆ ನಾವು ಈ ಕಡೆ ನೋಡಿ ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ತಗೋಬೇಕು. ಒಂದು ಚಿಕ್ಕ ಬೌಲಲ್ಲಿ ನಾನು ಆಯಿಲ್ನ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಎಲ್ಲ ಹಾಕಿ, ಮತ್ತು ನಾನು ಸ್ವಲ್ಪ ಒಂದು ಒಂದು ಐದಾರು ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಸೇರಿಸಿ ಚೆನ್ನಾಗಿ ಈ ಥರ ನಮಗೆ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೇ ಕೊತ್ತಂಬರಿ ಸ್ವಲ್ಪ ಹಾಗೆ ಪುದೀನಾನು ಹಾಕ್ಕೊಂಡಿದ್ದೀನಿ. ನೋಡಿ, ನಾವು ಮೊದಲೇ ಈ ಥರ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸೇರಿಸ್ಕೊಂಡು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ನಾನು ಮಿಕ್ಸಿ ಮಾಡ್ತಾಯಿದ್ದೀನಿ. ರುಬ್ಕೊಂಡ್ರೂ ಚೆನ್ನಾಗಿರುತ್ತೆ, ಗ್ರೈಂಡ್ರಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ತರಿ ತರಿಯಾಗೇ ಇರಬೇಕು, ಅಷ್ಟೊಂದು ನುಣ್ಣಗೆ ಇದ್ದರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ಸ್ವಲ್ಪ ತರಿ ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಆವಾಗಲೇ ನಾವು ಫ್ರೈ ಮಾಡ್ಕೊಂಡ್ವಲ್ಲ ಬೆಳ್ಳುಳ್ಳಿ ಎಲ್ಲನೂ, ಅದಕ್ಕೇ ಒಂದು ಸ್ವಲ್ಪ ಆಯಿಲ್ನ ಸೇರಿಸಿ ಹಾಗೆ ಸಾಸಿವೆ ಕಾಳು ಹಾಕಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊಳ್ಳೋಣ. ಮೊದಲು ಸಾಸಿವೆ ಈ ಥರ ಚೆನ್ನಾಗಿ ಸಿಡಿಬೇಕು, ಸಿಡಿದ್ರೇ ನಮಗೆ ಟೇಸ್ಟ್ ಅನ್ನೋದು ಬರೋದು. ನೋಡಿ, ಸಾಸಿವೆ ಎಲ್ಲ ಸಿಡ್ದಿದ್ದಾದಮೇಲೆ ನಾವು ಒಂದು ಸಣ್ಣ ಈರು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಸೇರಿಸೋಣ. ಆ ಈರುಳ್ಳಿನೂ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಸ್ವಲ್ಪ ಕಲರ್ ಚೇಂಜ್ ಆದರೆ ನಾವು ಮೊದಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಚಟ್ನಿ ಸಾ ಅಂದರೆ ನಾನು ಚಟ್ನಿನೇ ಅಂತೀನಿ, ಟೊಮೊಟೊ ಚಟ್ನಿನ ಹಾಕಿದ್ರೆ ನಮಗೆ ತುಂಬಾ ಟೇಸ್ಟಿಯಾದಂಥ ಟೊಮೊಟೊ ಮತ್ತು ಮೆಣ್ ಹಸಿರು ಮೆಣಸಿನ್ಕಾಯಿ ಬದನೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿತ್ತು. ಅಂದರೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ದೆ ಅಲ್ವಾ, ನಮ್ಮ ಟೇಸ್ಟಿಗೆ ಸ್ವಲ್ಪ ಖಾರ ಅಂತ ಅನ್ನಿಸ್ತು. ಆದರೆ ಸ ಲೈಟ್ ಲೈಟಾಗಿ ಹಾಕ್ಕೊಂಡು ತಿಂದರೆ ಈ ನಾವು ಪುದೀನ ಕೊತ್ತಂಬರಿ ಎಲ್ಲ ಹಾಕಿದ್ವಲ್ಲ, ಪುದೀನ ಟೇಸ್ಟು ಘಮ ಎಲ್ಲನೂ ಬರ್ತಾ ಇರೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇದನ್ನು ಸಾಂಬಾರು ಜೊತೆಗೆ ಮುದ್ದೆಗೆ ರೈಸ್ಗೆ ಎಲ್ಲನೂ ತುಂಬಾ ಟೇಸ್ಟಿಯಾಗಿತ್ತು. ತಿನ್ನೋವರು ಚಪ್ ಚ ಇದು ಚಪಾತಿ, ದೋಸೆ, ಇಡ್ಲಿ ಈ ಥರನೂ ತಿನ್ಕೋಬೋದು. ನಾವು ತಿಂದಿದ್ದು ಇನ್ನೂ ಜಾಸ್ತಿ ಅಂದರೆ ಮುದ್ದೆಗೆ ಮತ್ತು ರೈಸ್ಗೆ ತುಂಬಾ ಟೇಸ್ಟಿಯಾಗಿತ್ತು. ಸಾಂಬಾರು ಜೊತೆ ಇದನ್ನು ಸ್ವಲ್ಪ ಸೈಡಲ್ಲೇ ಹಾಕ್ಕೊಂಡು ತಿಂತಾಯಿದ್ರೆ ಮುದ್ದೆಗೂ ಅಷ್ಟೇ ತುಂಬಾ ಸೂಪರಾಗಿತ್ತು. ಒಂದ್ಸಲ ಆದರೂ ಟ್ರೈ ಮಾಡಿ ನೋಡಿ, ಮತ್ತು ನಿಮಗೇನೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿದೆ ಏನು ಅಂತ ಹೇಳಿಬಿಟ್ಟು. ಅಂದರೆ ನಾವು ಕ್ವಾಂಟಿಟಿ ಎಷ್ಟು ಮಾಡ್ತೀವಿ, ಎಷ್ಟು ಹಾಕ್ಕೋಬೇಕು ಏನು ಅಂತ ನಾವು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ನಾನು ನೋಡಿ ಇವಾಗ ಇದನ್ನು ಎಲ್ಲನೂ ಒಂದು ಇದಕ್ಕೆ ಬೌಲ್ಗೆ ಹಾಕಿ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಆವಾಗವಾಗ ನನ್ನ ಮಗನಿಗೆ ಚಟ್ನಿ, ರೈಸು ಈ ಥರ ಹಾಕ್ಕೊಟ್ಟಾಗ, ಸಾಂಬಾರು ಅಂದರೆ ಬೇರೆ ಏನಾದರೂ ಹಾಕಿರ್ತೀನಲ್ಲ, ಆಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕೊಡ್ತಾಯಿದ್ದೆ. ಅವನು ಇಷ್ಟಪಟ್ಟು ತಿಂತಾಯಿದ್ದ. ಬಾಕ್ಸ್ಗೂ ಹಾಕ್ತಾಯಿದ್ದೆ, ಹಾಗೆ ನಾನು ತಿನ್ನೋವಾಗೂ ಹಾಕ್ಕೊಂಡು ತಿಂತಾಯಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು, ಒಂದ್ಸಲ ಟ್ರೈ ಮಾಡಿ. ಮತ್ತು ಅದಾಗಿದ್ದಾದಮೇಲೆ ನಾನು ಈ ನಡುವೆ ಟ್ರೈಪೋಡ್ ಅನ್ನೋದು ಅದ್ರ ಕಡೆ ಗಮನನೇ ಕೊಡಲಿಲ್ಲ. ಇತ್ತು ರಿಂಗ್ ಲೈಟು, ಟ್ರೈಪೋಡು ಅದನ್ನು ತರಿಸಿದ್ದೆ. ಚಿಕ್ಕದು two hundred and change tripod ಇತ್ತು, ಅದು ಎಲ್ಲ ಇತ್ತು. ಆ ಟು ಟೂ ಹಂಡ್ರೆಡ್ ಆ್ಯಂಡ್ ಚೇಂಜ್ದಾದರೆ ಮೂರು ಟ್ರೈಪೋಡ್ನ ತರಿಸಿದ್ದೆ ಆವಾಗ. ಅದಾಗಿದ್ದಾದಮೇಲೆ ರಿಂಗ್ ಲೈಟ್ನ ತರಿಸಿದ್ದಿದ್ದು. ಇನ್ನು ಇರ್ತಾರಲ್ಲ ಮಕ್ಕಳು, ಇನ್ನು ಅದು ಇದು ಯೂಸ್ ಮಾಡಿ, ಅಂದರೆ ನನಗೆ ರಿಂಗ್ ಲೈಟ್ ಇಷ್ಟ ಇರಲಿಲ್ಲ. ರಿಂಗ್ ಲೈಟು ಹಾಕದೇ ಇದ್ದರೆ ಇದು ಫೋನು ಹಾಕೋಕ್ಕೆ ಆಗೋದಿಲ್ಲ, ಆ ತರಹ ಹೇಳಿ ಅದು ಸ್ವಲ್ಪ ಸ್ವಲ್ಪ ಎಲ್ಲ ಇದಾಗಿತ್ತು. ಮತ್ತು ಇದು ಸೆಲ್ಫಿ ಸ್ಟಿಕ್ಕೇನೋ ಇದೆ, ಅದೂ ಅಂದರೆ ಯಾವಾಗಾದರೂ ಎಲ್ಲಾದರೂ ಹೋದಾಗ ಬಂದಾಗ ತಗೊತಾ ಇದ್ದೆ. ಮತ್ತು ಇದನ್ನು ನೋಡಿದೆ, ಇದು ಪರವಾಗಿಲ್ಲ, ತ್ರೀ ಹಂಡ್ರೆಡ್ ಆ್ಯಂಡ್ ಚೇಂಜ್ಗೆ ಇದು ಚೆನ್ನಾಗಿ ಸ್ಟ್ರಾಂಗಾಗಿ ಎಲ್ಲನೂ ಇದೆ. ಇದು ಮುರಿದೋಗುವಂಥದ್ದಲ್ಲ, ಪ್ಲಾಸ್ಟಿಕ್ಕಲ್ಲ, ಇದಕ್ಕೆ ಮೆಟಲ್ಸ್ ಏನೋ ಅಂತಾರಲ್ವ, ಅದರಲ್ಲೇ ಬಂದಿದ್ದಿದ್ದು. ತುಂಬ ನನಗಂತೂ ಇದನ್ನು ನೋಡಿ ಅಂದರೆ ಹೈಟು ಎಲ್ಲ ತುಂಬ ಜಾಸ್ತಿ ಬಂತಲ್ವ, ತುಂಬಾ ಖುಷಿ ಆಯಿತು. ಈ ತುಂಬ ದಿನಗಳಿಂದ ತರಿಸ್ಬೇಕು ತರಿಸ್ಬೇಕು ಅಂತ, ಅಮೌಂಟೂ ಕಡಿಮೆನೇ, ತ್ರೀ ಹಂಡ್ರೆಡ್ ಆ್ಯಂಡ್ ಚೇಂಜು. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ತರಿಸ್ದೆ. ಅಂದರೆ ಸ್ಟ್ಯಾಂಡ್ಗೆ ಎಲ್ಲ ಹಾಕಿ ನಾನು ಎಲ್ಲಾದರೂ ಅಲ್ಲಿ ಇಲ್ಲಿ ಇಟ್ಟು ವಿಡಿಯೋನ ಶೂಟ್ ಮಾಡ್ತಾ ಇರ್ತೀನಿ. ತುಂಬ ದಿನಗಳಿಂದ ತರಿಸ್ಕೋಬೇಕು ತರಿಸ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಎಲ್ಲನೂ five hundred and change, six hundred and change ಈ ಥರ ಸ್ವಲ್ಪ ದುಡ್ಡು ಕೊಟ್ಟು, ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡ್ರೆ ಸ್ಟ್ರಾಂಗ್ ಆಗಿರುತ್ತೇನೋ ಅಂತ ಹೇಳಿ ಅಂದ್ಕೊಂಡಿದ್ದೆ. ನಡುವೆಲ್ಲ ಟೂ ಹಂಡ್ರೆಡ್ ಆ್ಯಂಡ್ ಚೇಂಜ್ದು ಎಲ್ಲ ತೊಗೊಂಡಿದ್ದಿದ್ದೆಲ್ಲನೂ ಅದು ಸ್ವಲ್ಪ ಪ್ಲಾಸ್ಟಿಕ್ಕೂ ಸೇರಿತ್ತಲ್ವ, ಅದು ಮುರಿದೋಗೋದು, ಲೂಸ್ ಆಗೋಗೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಅವೆಲ್ಲ ಆ ಥರ ಆಗಿ ಹಾಳಾಗ್ತಾಯಿತ್ತು. ಇದು ಬಂದುಬಿಟ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಖುಷಿ ಆಯಿತು ಅದನ್ನು ನೋಡಿ. ತುಂಬಾ ಹೈಟು ಎಲ್ಲನೂ ಇದೆ, ಎಲ್ಲ ಕಂಫರ್ಟಾಗಿ ಚೆನ್ನಾಗಿದೆ. ಅದಕ್ಕೆ ತುಂಬಾ ಖುಷಿ ಆಯಿತು ಆ ಟ್ರೈಪೋಡ್ನ ನೋಡಿ. ಅದನ್ನು ಅಷ್ಟೇ ನಿಮಗೆ ಸಿಂಪಲಾಗಿ ಶೇರ್ ಮಾಡಿದೆ. ಮತ್ತು ಇಲ್ಲಿ ನೋಡಿ, ನನಗೆಲ್ಲ ಈ ಥರ ಸಣ್ಣ ಪುಟ್ಟ ವಿಷಯಗಳೇ ಖುಷಿ ಕೊಡೋದು ಒಂಥರ ಮನಸ್ಸಿಗೆ ಅಂತ ಹೇಳಿ ಹೇಳ್ಬೋದು. ನೋಡಿ, ಇದು ಮೊಟ್ಟೆ ಇಟ್ಟಿದೆ. ನಾನು ಮೊಟ್ಟೆ ಇಟ್ಟ ತಕ್ಷಣ ಯಾಕೆ ಪಾಪ ಅದನ್ನು ಓಡಿಸ್ಬಿಡೋದು ಅಂತ ಹೇಳಿಬಿಟ್ಟು ಹಾಗೆ ಕ್ರೇಟ್ನ ಪಕ್ಕಕ್ಕೆ ತೆಗೆದು ಹಾಗೆ ಇದ್ದೆ. ಹಾಗೆ ಇದ್ದರೆ ಅದು ಬ ನೋಡಿ, ಅದು ಎದ್ದು ಹೋಗೋಕ್ಕಿಂತ ಮುಂಚೆ ಮೊಟ್ಟೆನ ಸೇಫಾಗಿ ಇಡೋದಕ್ಕೆ, ಅಂದರೆ ನೋಡಿ ಬಚ್ಚಿಡೋದಕ್ಕೆ ಅಂತ ಹೇಳಿಬಿಟ್ಟು ಅದು ಗಾಡಿದು ಇದು ಹಾಕಿದ್ದೆ ನಾನು ಕೆಳಗಡೆಗೆ, ಅದನ್ನು ಎಲ್ಲನೂ ತೆಗೆದು ತೆಗೆದು ಬಚ್ಚಿಡ್ತಾ ಇದೆ. ಪಾಪ ಇನ್ನು ಅವುಗಳಿಗೂ ಅಷ್ಟೇ ಮೂಕ ಪ್ರಾಣಿಗಳಾದ್ರೂ ನಮಗೆ ಇರೋ ಥರನೇ ಸೆಂಟಿಮೆಂಟು ಎಲ್ಲನೂ ಇರುತ್ತಲ್ವ ನೋಡಿ, ಬಚ್ಚಿಡ್ತಾ ಇದೆ. ಅದಕ್ಕೆ ಒಂಥರ ಅನ್ನಿಸ್ತು, ಖುಷಿ ಆಯಿತು. ಅದಕ್ಕೇ ನಿಮಗೂ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನು ಇವರು ಈ ಥರ ಇವುಗಳಿಗೆಲ್ಲ ಎಲ್ಲೂ ನೋಡ್ದಂಗೆ ಇದು ಮಾಡ್ತಾರೆ ಅಂತ ಹೇಳಿ ಅಂದ್ಕೊತೀರೇನೋ. ಅಂದರೆ ನಾವು ಚಿಕ್ಕವರಿದ್ದಾಗ ಇನ್ನೂ ಜಾಸ್ತಿ ನಮ್ಮ ಮನೆಯಲ್ಲೆಲ್ಲನೂ ಮೂವತ್ತು ನಲ್ವತ್ತು ಕೋಳಿ ಆ ಥರ ಸಾಕ್ತಾಯಿದ್ವಿ, ಎಲ್ಲ ಇತ್ತು. ಮಿನಿಮಮ್ ಇಪ್ಪತ್ತಾದರೂ ಇರ್ತೇ ಇರ್ತಾಯಿದ್ವು ಮನೆ ಹತ್ರ. ಅಂದರೆ ಆವಾಗ ಚಿಕ್ಕವರಿದ್ದಾಗಲ್ವ, ಅಷ್ಟೊಂದು ಫೀಲ್ ಏನು ಇರ್ತಾ ಇರಲಿಲ್ಲ. ಇವಾಗ ನೋಡ್ತಾ ಇದ್ದರೆ ಪಾಪ ಅವೂ ನಮ್ಮ ಥರನೇ ಅಲ್ವ, ಎಷ್ಟು ಸೆಂಟಿಮೆಂಟು ಇರುತ್ತೆ. ನಾವು ಮಕ್ಕಳು ಅಂದರೆ ಎಷ್ಟು ಇದು ಮಾಡ್ತೀವಿ, ಅವೂ ಹಾಗೆ ಇರುತ್ತವಲ್ಲ. ಈ ಪ್ರತಿಯೊಂದು ಮೂಕ ಪ್ರಾಣಿಗಳು ಅಷ್ಟೇ, ಇವಾಗ ನೋಡಿದ್ರೆ ಅಬ್ಬಾ ಅಯ್ಯೋ ಪಾಪ ಅಂತ ಅನಿಸುತ್ತೆ, ಆ ಥರ ಆಗಿಬಿಟ್ಟಿದೆ. ಈ ಥರ ಕೆಲವು ಇವಾಗ ಅದನ್ನು ನೋಡಿ ಬೇರೆಯವರು ಏನಾದರೂ ಪರ ಪ್ರಾಣಿಗಳಿಗೆ ಹಿಂಸೆ ಕೊಡ್ತಾಯಿದ್ರೆ ಒಂಥರ ಬೇಜಾರಾಗತ್ತೆ. ಕೆ ನಾನು ಹಿಂದೆ ಮುಂದೆ ಏನೂ ನೋಡಲ್ಲ, ಬೈದ್ಬಿಡ್ತೀನಿ, ಯಾಕೆ ಆ ಥರ ಕೊ ಹಿಂಸೆ ಕೊಡ್ತಾಯಿದ್ದೀರ ಏನು ಅಂತ ಹೇಳ್ಬಿಟ್ಟು ಆ ಥರ ಆಗ್ಬಿಡ್ತಾಯಿದೆ. ನಾನೇ ಕಂಟ್ರೋಲ್ ಮಾಡ್ಕೋಬೇಕು, ಸಹಿಸ್ಕೊಳ್ಳೋದಿಲ್ಲ, ಹಾಗೆ ಕೇಳ್ಬಿಡ್ತೀನಿ. ಮತ್ತೆ ಅನಿಸುತ್ತೆ ಅಯ್ಯೋ ಸುಮ್ಮನೆ ಇರ್ಬೇಕು, ನನಗೆ ಯಾಕೆ ಸುಮ್ಮನೆ ಇರಬೇಕಾಗಿತ್ತಲ್ವ ಅಂತ ಹೇಳ್ಬಿಟ್ಟು. ಯಾಕೋ ನಮ್ಮ ಚಿನ್ನ ನಮ್ಮ ಮನೆಯಲ್ಲಿ ನಾಯಿಗಳನ್ನ ಸಾಕಿದಾಗಿಂದ ಅದೊಂಥರ ಮೂಕ ಪ್ರಾಣಿಗಳಂದರೆ ಒಂಥರ ಸೆಂಟಿಮೆಂಟ್ ಥರ ಆಗಿಬಿಟ್ಟಿದೆ. ನನಗೇನು ಅಂದರೆ ನಾವು ಜನರಾದರೆ ಬಾಯಿ ಇದೆ, ಈ ಥರ ಅಲ್ಲ ಈ ಥರ ಅಂತ ಹೇಳಿ ಬಾಯಿ ಬಿಟ್ಟು ಹೇಳ್ಬೋದು. ಪಾಪ ಅವು ಮೂಕ ಪ್ರಾಣಿಗಳೆಲ್ಲ, ನಾವು ಹೊಡೆದ್ರೆ ಹೊಡ್ಸ್ಕೊತವೆ, ಓಡಿಸಿದ್ರೆ ಓಡಿಸ್ತವೆ, ಆ ಥರ ಎಲ್ಲನೂ ಒಂಥರ ಅಯ್ಯೋ ಪಾಪ ಅನಿಸ್ಬಿಡುತ್ತೆ ಅವುಗಳನ್ನ ನೋಡಿ. ಅದಕ್ಕೋಸ್ಕರನೇ ಇವುಗಳನ್ನ ಕೊಯ್ದು ತಿನ್ನೋಕ್ಕೂ ಇಷ್ಟ ಆಗ್ತಾಯಿಲ್ಲ. ಬೇಕಾದರೆ ಮಾರ್ಬಿಡೋಣ, ಮನೇಲಿ ಮಾತ್ರ ಕೊಯ್ಬಾರ್ದು ಅಂತ ಹೇಳಿ ನಾನು ನನ್ನ ಚಿಕ್ಕ ಮಗ ಆ ಥರ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದೆ ನನ್ನ ವಿಡಿಯೋ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಲ್ಲಿ ಅಂದ್ಕೊಂಡಿದ್ದೀನಿ.